ನೀವು ಫಸ್ಟ್ ಟೈಮ್ ಯುವಕರಾಗಿ ಈ ತರ ಕಾರ್ಯಕ್ರಮ ಮಾಡ್ತಿದ್ರೆ ತಮ್ಗೆ ಏನ್ ಅನ್ಸುತ್ತೆ?
ನನಗೆ ನಮ್ಮ ಮಂಜಣ್ಣವರು ಶಾಸಕರು ನಮ್ಮ ಜೊತೆನಲ್ಲಿ ಹೆಜ್ಜೆ ಹಾಕ್ತಾ ಇರೋದೇ ನಮ್ಗೆ ಇವತ್ತು ಬಹಳ ಒಂದು ದೊಡ್ಡ ಹುಮ್ಮಸ್ ತಂದು ಕೊಟ್ಟಂಗಾಗಿದೆ.
ಅಲ್ಲ ಸರ್, ಇಡೀ ಕರ್ನಾಟಕ ಯುವ ಮಹೋತ್ಸವ ನಿಮ್ದು ಬರ್ತಾ ಇದೆ, ತಮಗೆ ಫಸ್ಟ್ ಟೈಮ್ ಈ ತರ ಹೋಗ್ತಾ ಇದ್ದೀರಿ, ನಿಮ್ಗೆ how to feel, ಯಾವ ತರ ಫೀಲ್ ಆಗ್ತಾ ಇದೆ ಸರ್?
ಏ, ಬಾ ಮಂಜಣ್ಣ ನೀನು. ಮೊದಲನೇ ಬಾರಿ ಮಂಜಣ್ಣ ಅವ್ರನ್ನ ಈ ರೀತಿ ಮೈಕ್ ಇಟ್ಕೊಂಡು ಆಂಕರಿಂಗ್ ಮಾಡ್ತಾ ಇರೋದ್ ನೋಡಿ ಬಹಳ ಖುಷಿಯಾಗಿದೆ. ಮಂಜಣ್ಣ ಅವ್ರ ಪ್ರಶ್ನೆ ಕೂಡ ಬಹಳ ಚೆನ್ನಾಗಿ ಕೇಳ್ತಾ ಇದ್ದಾರೆ ಮಾಧ್ಯಮದವ್ರ ತರನೇ. ಹಾಗಾಗಿ ಬಹಳ ಒಂದು ಹುಮ್ಮಸ್ಸಿದೆ. ಎಲ್ಲ ನಮ್ಮ ಶಾಸಕ ಮಿತ್ರರು, ನಮ್ಮ ಹರೀಶ್ ಅವರು, ನಮ್ಮ ಮಂಜಣ್ಣ ಅವರು, ಮತ್ತೆ ಕೆ ಆರ್ ಪೇಟೆ ಮಂಜಣ್ಣ ಅವರು, ಬಹುತೇಕ ಸಾಕಷ್ಟು ಜನ ನಮ್ಮ ಪಕ್ಷದ ಕಾರ್ಯಕರ್ತರೆಲ್ಲ ನಮ್ಮ ಜೊತೆನಲ್ಲಿ ಬೇರೆ ಹೆಗಲಿಗೆ ಹೆಗಲು ಕೊಟ್ಕೊಂಡು ಇವತ್ತು ಹೆಜ್ಜೆ ಹಾಕ್ತಾ ಇರೋದೇ ನಮ್ಗೆ ಒಂದು ಎನರ್ಜಿ ಬೂಸ್ಟರ್ ಕೊಟ್ಟಂಗಾಗಿದೆ.
ಸರ್, ಇವತ್ತೇನೋ DC ಬರೋದು ಮಾತಾಡ್ತಾ ಇದಾರೆ ಸರ್, ಏನೋ ನಾಳೆ ಅಥವಾ ನಾಳೆ ನಿಮ್ ದೊಡ್ಡಪ್ಪದು ತಾತನ ಬಿಸ್ತೀವಿ ಬಿಸ್ತೀವಿ ಅಂತ ಏನ್ ಬಿಚ್ಬೋದು ಸರ್ ಅವರು?
<laughs> ಈ ಬಿಚ್ಚೋ ಮಾತುಗಳು ಸಾಕಷ್ಟು ನಾವು ಹಲವಾರು ದಿನಗಳಿಂದ ಕೇಳ್ತಾನೆ ಇದೀವಿ. ಯಾರ್ಯಾರ್ದು ಏನೂ ಬಿಚ್ಚಕ್ಕಾಗೋದಿಲ್ಲ. ಅಂತಿಮ ನಿರ್ಧಾರ ಮತದಾರ ಪ್ರಭುಗಳು. ಪ್ರಜಾಪ್ರಭುತ್ವದ ವ್ಯವಸ್ಥೆಯಲ್ಲಿ ಚುನಾವಣಾ ಅಂತಕ್ಕಂಥ ಒಂದು ಸುಂದರವಾದಂತ ಏನೋ ಒಂದು ಜವಾಬ್ದಾರಿ, ಒಂದು ಶಕ್ತಿಯನ್ನ ಕೊಟ್ಟಿದ್ದಾರೆ ಒಂದು ಡೆಮೋಕ್ರಸಿಲಿ. ಮತದಾರರು ಮಾತ್ರ ಇವತ್ತೇನಾದ್ರು ತೀರ್ಪು ಕೊಡ್ಲಿಕ್ಕೆ ಸಾಧ್ಯ, ತೀರ್ಮಾನ ತಗೊಳ್ಲಿಕ್ಕೆ ಸಾಧ್ಯ.
Thank you. ಇದಿಷ್ಟು ನಿಖಿಲ್ ಕುಮಾರಸ್ವಾಮಿ ಅವರ ಮಾತು. ಅವಿನಾಶ್ ಕ್ಯಾಮರಾಮನ್ ಜೊತೆ ಸಮೃದ್ಧಿ ಮಂಜುನಾಥ್, ನಮಸ್ಕಾರ.